ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ.
ಸೇರಿಸುವನು ಪರಿಶುದ್ಧನ ಕಾದಿರುವೆ.
ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ.
ನನ್ನ ಸೇರಿಸುವನು ಪರಿಶುದ್ಧನ ಕಾದಿರುವೆ. ಈ ಲೋಕದಲ್ಲಿ ಯಾರು ಇಲ್ಲ, ನಾಮವನ್ನೇ ಸ್ತುತಿಯಾಡುವೆ.
ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ.
ಈ ಲೋಕದಲ್ಲಿ ಬೇರಾರು ಇಲ್ಲ, ನಾಮವನ್ನೇ ಸ್ತುತಿಯಾಡುವೆ.
ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಆದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯವೇದದಲ್ಲಿ ಯೋಹಾನ ಬರೆದ ಸುವಾರ್ತೆ 19ನೇ ಅಧ್ಯಾಯ 34ನೇ ವಚನದಲ್ಲಿ ನಾವು ಹೀಗೆ ಓದುತ್ತೇವೆ. ಆದರೂ ಸಿಪಾಯಿಗಳಲ್ಲಿ ಒಬ್ಬನು ಈಟಿಯಿಂದ ಆತನ ಪಕ್ಕೆಯನ್ನು ತಿವಿದನು. ತಿವಿದ ಕೂಡಲೇ ರಕ್ತವು ನೀರು ಹೊರಟಿತು. ಕರ್ತನಾದ ಯೇಸು ಕ್ರಿಸ್ತನ ಮರಣ ಹೊಂದಿದ್ದಾನೋ ಇಲ್ಲವೋ ಎಂಬುದಕ್ಕಾಗಿ ಪರೀಕ್ಷಿಸುವುದಕ್ಕಾಗಿ ಸಿಪಾಯಿಗಳು ಆತನ ಈಟಿಯಿಂದ ತಿವಿಯುತ್ತಾರೆ. ತಿವಿದ ಕೂಡಲೇ ರಕ್ತವು ನೀರು ಹೊರಟಿತು ಎಂದು ಗಮನಿಸುತ್ತೇವೆ. ಆತನ ಮರಣದ ವಿಷಯದಲ್ಲಿ ಪ್ರವಾದನೆಗಳ ಎಲ್ಲ ಪ್ರವಾದನೆಗಳು ಸಂಪೂರ್ಣವಾಗಿ ನೆರವೇರಲ್ಪಟ್ಟವು ಮತ್ತು ಆತನ ವಿಷಯವಾದಂತಹ ಎಲ್ಲ ಸಂಗತಿಗಳು, ದೇವರ ಚಿತ್ತ, ದೇವರ ಕಾರ್ಯಗಳು ಕೂಡ ನೆರವೇರಲ್ಪಟ್ಟವು. ಕರ್ತನಾದ ಯೇಸು ಕ್ರಿಸ್ತನು ಸತ್ತು ಹೂಣಲ್ಪಟ್ಟು ಮೃತ್ಯುಂಜಯನಾಗಿ ಬಂದವನಾಗಿ ಇವತ್ತು ತಂದೆಯಾದ ದೇವರ ಬಲಗಡೆಯಲ್ಲಿ ಸಿಂಹಾಸನರೂಢನಾಗಿದ್ದಾನೆ. ಅದೇ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ತಿರುಗಿ ಬರುವಂಥವನಾಗಿದ್ದಾನೆ. ಆತನ ಬರೋಣದಲ್ಲಿ ಎರಡು ಮುಖ್ಯವಾದಂತಹ ಪರಿಣಾಮಕರವಾದ ಸಂಗತಿಗಳಿವೆ. ಅದು ಯಾವುದೆಂದರೆ, ಮೊದಲನೇದಾಗಿ ಆತನ ಮೇಲೆ ನಂಬಿಕೆ ಇಟ್ಟಂಥವರಿಗೆ ಆತನ ಬರೋಣ ತುಂಬ ಸಂತೋಷ, ಆನಂದ ಮತ್ತು ಅನೇಕವಾದಂತಹ ಆಶೀರ್ವಾದಗಳನ್ನು ಉಂಟು ಮಾಡುವಂತಹ ಸೌಭಾಗ್ಯದ ನಿರೀಕ್ಷೆಯಾದಾಗಿದೆ. ಹಾಗೆಯೇ ಆತನ ಕೂಡ ಕರೆದುಕೊಂಡು ಹೋಗಲ್ಪಟ್ಟವರಾಗಿ ಆತನ ಕೊಂಡ ಸದಾಕಾಲ ಇರುವುದಕ್ಕಾಗಿ ಒಯ್ಯಲ್ಪಡುವವರಾಗಿದ್ದಾರೆ. ಅದೇ ರೀತಿಯಾಗಿ ಆತನ ಮೇಲೆ ನಂಬಿಕೆ ಇಡದೇ ಇರುವಂಥವರಾಗಿ, ಆತನ ಮರಣದ ಮೇಲೆ ನಂಬಿಕೆ ಇಡದೇ ಇರುವಂಥವರಾಗಿರುವಂಥವರಿಗಾಗಿ ಆತನ ಒಂದು ಬರೋಣ ಬಹಳ ಕಠಿಣ, ದುಃಖದಾಯಕ, ಒಂದು ಬಹು ಪ್ರಯಾಸಕರವಾದ ಸಂಗತಿಯಾಗಿದೆ. ಯಾಕಂದರೆ ಆತನು ಸಿಂಹಾಸನ ಮೇಲೆ ಕುಳಿತುಕೊಂಡಾಗ ಆ ವಾಕ್ಯದಲ್ಲಿ ನಾವು ಗಮನಿಸುವಂತೆ ಆತನ ಇರಿದವರು ಕೂಡ ಆತನನ್ನು ಕಾಣುವರು ಎಂಬುದಾಗಿ. ಆ ಮಾತಿಗನುಸಾರವಾಗಿ ಆ ಕರ್ತನಾದ ಯೇಸು ಕ್ರಿಸ್ತನನ್ನು ಕಾಣುವಾಗ ಅವರಿಗೆ ತುಂಬ ದುಃಖವಾಗುವಂಥದ್ದಾಗಿದೆ. ಹೀಗಿರುವಾಗ ನೀವು ಯಾವ ನಿಮ್ಮ ಭವಿಷ್ಯತ್ತಕ್ಕೋಸ್ಕರವಾಗಿ ಆಲೋಚನೆ ಉಳ್ಳವರಾಗಿದ್ದೀರಿ? ಈಗಲೇ ಯೇಸು ಸ್ವಾಮಿಯನ್ನು ನಂಬುವಂಥವರಾಗಿ ರಕ್ಷಣೆ ಹೊಂದುವಂಥವರಾಗಿದ್ದೀರೋ ಅಥವಾ ನಂಬದೇ ಇರುವಂಥವರಾಗಿ ನಾಶನಕ್ಕೆ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡುವಂಥವರಾಗಿದ್ದೀರೋ? ಆಲೋಚಿಸಿರಿ.